ಎಸ್ ಸರ್, ರಾಜ್ಯದಲ್ಲಿ ಸಿಇಟಿ ಪರೀಕ್ಷೆ ಎಲ್ಲೋ ಒಂದು ಕಡೆ ಸುಸೂತ್ರವಾಗಿ ನಡೀತು ಅನ್ನೋ ಕೊನೆಯ ಗಳಿಗೆಯಲ್ಲಿ ಎಲ್ಲೋ ಒಂದು ಕಡೆ ಎಡವಟ್ಟಾಗಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಶಿವಮೊಗ್ಗ ಆಗಿರ್ಬೋದು, ಬೀದರ್ ಆಗಿರ್ಬೋದು, ಎರಡು ಕಡೆಯೂ ಕೂಡ ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಅಲ್ಲಿನ ಸಿಬ್ಬಂದಿಗಳು ಎಡವಟ್ಟು ಮಾಡಿರುವಂಥದ್ದು ಕಂಡು ಬರ್ತಿರುವಂಥದ್ದು. ನೋಡ್ತಾ ಇರ್ಬೋದು ನಾವು. ಏನು ಒಂದು ಬ್ರಾಹ್ಮಣ ಜಾತಿಯ ಒಂದು ಸಂಪ್ರದಾಯ ಹಾಕೊಳ್ಳುವಂಥ ಜನಿವಾರನ ತೆಗೆದುಬಿಟ್ಟು ಎಕ್ಸಾಮ್ ಬರೀಬೇಕಂತನೂ ಕೂಡ ಅಲ್ಲಿನ ಸಿಬ್ಬಂದಿಗಳು ಏನೋ ಒಂದು ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಒಂದು ತೊಂದರೆ ಕೊಟ್ಟಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕೆಲವು ವಿದ್ಯಾರ್ಥಿಗಳು ಕೂಡ ಒಂದು ರೀತಿ ಎಕ್ಸಾಮ್ ಬರೆಯೋದನ್ನ ವಾಪಸ್ ಆಗಿರುವಂಥದ್ದು. ಎಲ್ಲ ಒಂದು ಕಡೆ ಅವ್ರ ಭವಿಷ್ಯ ನಿಜವಾಗ್ಲೂ ಕೂಡ ಒಂದು ರೀತಿ ಪ್ರಶ್ನೆ ಆಗಿರುವಂಥದ್ದು ಇವತ್ತು ಸಿ ಇ ಟಿ ಬರದೇ ಇರೋ ಕಾರಣಕ್ಕೆ. ಇವತ್ತು ನಮ್ಮ ಜೊತೆ ಏನು ಒಂದು ಪ್ರಸನ್ನ ಕುಮಾರ್ ಇದ್ದಾರೆ, ಸಿ ಇ ಟಿ ನಿರ್ದೇಶಕರು, ಅವ್ರನ್ನ ಕೇಳೋಣ. ಸರ್, ಈಗ ಘಟನೆಗಳು ನೋಡಿರ್ಬೋದು ನೀವು, ಏನು ಸರ್ ತಪ್ಪಾಗಿರೋದು?
ಈಗ ಕರ್ನಾಟಕ ರಾಜ್ಯದಲ್ಲಿ ಏಳ್ನೂರ ಎಪ್ಪತ್ತೈದು ಪರೀಕ್ಷಾ ಕೇಂದ್ರಗಳಲ್ಲಿ ನಾವು ಪರೀಕ್ಷೆ ನಡೆಸಿದ್ದೀವಿ. ಐವತ್ನಾಲ್ಕು ತಾಲೂಕು ಮತ್ತು ಜಿಲ್ಲಾ ಕೇಂದ್ರಗಳಲ್ಲಿ ಪರೀಕ್ಷೆ ಆಗಿದೆ. ತಾವು ಹೇಳ್ತಿರುವಂಥ ಘಟನೆ ಬೀದರಲ್ಲಿ ಒಂದು ಸೆಂಟ್ರಲ್ಲಿ ಮತ್ತು ಶಿವಮೊಗ್ಗದಲ್ಲಿ ಒಂದು ಸೆಂಟ್ರಲ್ಲಿ ಪರೀಕ್ಷಾ ಕೇಂದ್ರದ ಮುಖ್ಯ ದ್ವಾರದಲ್ಲಿರುವಂತಹ ಒಂದು ತಪಾಸಣಾ ಸಿಬ್ಬಂದಿಯ ಎಡವಟ್ಟಿಂದ ಇದಾಗಿದೆ. ಶಿವಮೊಗ್ಗದಲ್ಲಿ ವಿದ್ಯಾರ್ಥಿಯ ಮಾವನೇ ಕನ್ಫರ್ಮ್ ಮಾಡಿರುವಂತೆ ಜನಿವಾರ ತೆಗೆದು ನೀನು ಪರೀಕ್ಷೆ ಬರಿಬೇಕು ಅಂತ ಹೇಳಿದಾಗ ವಿದ್ಯಾರ್ಥಿ ನಿರಾಕರಿಸಿದ್ದಾನೆ. ನಂತರ ಅವನ ಕೈಯಲ್ಲಿರುವಂಥ ದಾರ ಕಟ್ ಮಾಡಿ ಪ್ರಿನ್ಸಿಪಾಲ್ ಬಂದು ಎಲ್ಲ ಸಮಾಧಾನ ಮಾಡಿ ಅವನಿಗೆ ಒಳಗಡೆ ಕಳಿಸಿ ಪರೀಕ್ಷೆಯನ್ನು ಬರ್ಸಿದ್ದಾರೆ. ಅದು ಜನಿವಾರ ತೆಗೆದೋಗ್ಬೇಕು ಅಂತನ್ನುವಂಥ ತಪ್ಪು. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಎಲ್ಲ ಮಾರ್ಗಸೂಚಿಗಳನ್ನು ಜಿಲ್ಲಾಧಿಕಾರಿಗಳಿಗೆ ಕೊಟ್ಟಿತ್ತು. ಪಾರದರ್ಶಕವಾಗಿ ಪರೀಕ್ಷೆ ನಡೆಸುವ ಹಿನ್ನೆಲೆಯಲ್ಲಿ ವಸ್ತ್ರ ಸಂಹಿತೆಯನ್ನು ಕೊಟ್ಟಿತ್ತು. ನಮ್ಮ ಯಾವ ವಸ್ತ್ರ ಸಂಹಿತೆಯಲ್ಲೂ ಜನಿವಾರ ತೆಗಿಬೇಕು ಅನ್ನುವಂಥದ್ದಿಲ್ಲ. ಜಿಲ್ಲಾಧಿಕಾರಿಗಳು ಅವರಂತದಲ್ಲಿ ಪರೀಕ್ಷಾ ಸಿಬ್ಬಂದಿಗಳನ್ನ ನೇಮಕ ಮಾಡ್ತಾರೆ. ನಾವು ಕೊಟ್ಟಂಥ ಮಾರ್ಗಸೂಚಿಯಂತೆ ಪರೀಕ್ಷೆ ನಡೆಸುವ ಜವಾಬ್ದಾರಿ ಆಯಾ ಜಿಲ್ಲಾಡಳಿತಕ್ಕಿರುತ್ತೆ. ಅವರು ಅಲ್ಲಿ ಮಾಹಿತಿಯನ್ನ ತರಬೇತಿಯನ್ನ ಕೊಡುವಂಥ ಸಂದರ್ಭದಲ್ಲಿ ಸಹ ಯಾರೂ ಏನು ಹೇಳಿಲ್ಲ. ಬಟ್ ಆದರೆ ಪರೀಕ್ಷಾ ಕೇಂದ್ರದ ಒಂದು ಸಿಬ್ಬಂದಿ ಎಡವಟ್ಟಿನಿಂದ ಇವತ್ತು ಒಂದು ಬ್ರಾಹ್ಮಣ ಸಮಾಜ ನೋವಾಗಿದೆ ನಮಗೆ ಅಂತೇಳಿ ಹೇಳ್ತಾ ಇದ್ದಾರೆ. ಅದು ಖಂಡಿತ ನಮ್ಮ ಗಮನಕ್ಕೆ ಮಾಧ್ಯಮದ ಮೂಲಕ ಬಂತು. ಈಗಾಗಲೇ ನಮ್ಮ ಉನ್ನತ ಶಿಕ್ಷಣ ಸಚಿವರು ಜಿಲ್ಲಾಧಿಕಾರಿಗಳಿಂದ ವರದಿಯನ್ನು ಸಹ ಕೇಳಿದ್ದಾರೆ. ನಾವು ವರದಿಯನ್ನು ವೆಯ್ಟ್ ಮಾಡ್ತಾ ಇದ್ದೀವಿ. ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ. ಯಾರಿಗೆ ನೋವಾಗಿದೆ ಅವರಿಗೆ ನಾನು ಇಡೀ ಎಲ್ಲ ಪರೀಕ್ಷಾ ಸಿಬ್ಬಂದಿಗಳು ನಮ್ಮ ಪರವಾಗಿ ಕೆಲಸ ಮಾಡಿರೋದ್ರಿಂದ ಜಿಲ್ಲಾಡಳಿತದ ಜವಾಬ್ದಾರಿ ಇದ್ರೂ ಸಹ ಪ್ರಾಧಿಕಾರದ ವತಿಯಿಂದ ನಾನು ಅವರಿಗೆ ಕ್ಷಮೆಯನ್ನು ಯಾಚಿಸ್ತೀನಿ. ಹಾಗೂ ಬೀದರ್ ಪರೀಕ್ಷಾ ಕೇಂದ್ರದಲ್ಲಿ ಇದೇ ಥರ ಘಟನೆ ನಡೆದು ಅಲ್ಲಿ ಆ ವಿದ್ಯಾರ್ಥಿ ಮ್ಯಾಥ್ಸ್ ಪರೀಕ್ಷೆಯನ್ನು ಬರೆದಿಲ್ಲ, ಉಳಿದಂಥ ಮೂರು ಪತ್ರಿಕೆಯನ್ನು ಬರೆದಿದ್ದಾನೆ. ನನಗೆ ಬೇರೆಯವರು ಹೇಳ್ದಂಗೆ ಅವನು ಇಂಜಿನಿಯರಿಂಗು ಕನ್ಸು ಕಾಣ್ತಿದ್ದ ಅಂತ. ಮ್ಯಾಥ್ಸ್ ಇದ್ರೇ ಇಂಜಿನಿಯರಿಂಗ್ ಹೋಗೋದಕ್ಕಾಗತ್ತೆ. ನಮ್ಮ ಸಿಬ್ಬಂದಿಗಳಿಂದ ತಪ್ಪಾಗಿರುವ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ವರದಿ ತರಿಸ್ಕೊಂಡು ಸಬ್ಮಿಟ್ ಮಾಡಿ ಆ ವಿದ್ಯಾರ್ಥಿಗೆ ಅನ್ಯಾಯ ಆಗದಿಲ್ದಿರೋ ಥರ ನಾವು ಕ್ರಮ ಕೈಗೊಳ್ಳೋಣ ಅಂತ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೇಳಿದ್ದಾರೆ. ಹಾಗಾಗಿ ಆ ವಿದ್ಯಾರ್ಥಿಗೂ ನಾನು ಅನ್ಯಾಯ ಮಾಡಲಿಕ್ಕೆ ಬಿಡಲ್ಲ. ಆದರೆ ಜಿಲ್ಲಾ ಮಟ್ಟದಲ್ಲಿ ಮಾಡುವಂಥ ಸಂದರ್ಭದಲ್ಲಿ ಈ ಏಳ್ನೂರ ಎಪ್ಪತ್ತೈದರಲ್ಲಿ ಎರಡು ಸೆಂಟ್ರಲ್ಲಿ ಈ ಥರ ಅಲ್ಲಿದ್ದಂಥ ಮುಖ್ಯದ್ವಾರದ ಸಿಬ್ಬಂದಿಯಿಂದ ಈ ಥರ ಅನ್ಯಾಯ ಆಗಿದೆ. ಮೂರು ಲಕ್ಷದ ಹನ್ನೆರಡು ಸಾವಿರದಷ್ಟು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ಬರೆದಿದ್ದಾರೆ. ಮೂರು ಲಕ್ಷದ ಮೂವತ್ತು ಸಾವಿರದಷ್ಟು ವಿದ್ಯಾರ್ಥಿಗಳು ಅರ್ಜಿಯನ್ನು ಸಲ್ಲಿಸಿದ್ರು. ಎಲ್ಲ ಜಾತಿ ಧರ್ಮ ಎಲ್ಲ ವಿದ್ಯಾರ್ಥಿಗಳನ್ನು ಪರೀಕ್ಷೆ ಬರೆದಿದ್ದಾರೆ. ನಮ್ಮ ಯಾವ ವಸ್ತ್ರ ಸಂಹಿತೆ ಯಾವ ಮೂರ್ಗ ಮಾರ್ಗಸೂಚಿಯಲ್ಲೂ ಸಹ ಯಾವುದೇ ಒಂದು ಜಾತಿಯವರಿಗೆ ನೋವಾಗುವಂಥ ಯಾವ ನಿರ್ದೇಶನಗಳು ಇಲ್ಲ.
ಅಂದ್ರೆ ಆ ಸಿಬ್ಬಂದಿಗಳಿಗೆ ನೀವು ಡೈರೆಕ್ಷನ್ ಕೊಟ್ಟಿರಲ್ವಾ ಸರ್? ಯಾಕಂದ್ರೆ ಮಾರ್ಗಸೂಚಿ ಇತ್ತು, ಆದ್ರೂ ಕೂಡ ಈ ರೀತಿ ನಡ್ಕೊಂಡಿದ್ದಾರೆ ಅಂದ್ರೆ.
ವಾಸ್ತವವಾಗಿ ಏನಾಗುತ್ತೆ, ನಾವು ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ನಾವು ಇಲ್ಲಿಂದ ತರಬೇತಿ ಕೊಡ್ತೀವಿ. ಅಂದರೆ G D C, S P, A D C, A C ಮತ್ತು D D P U, D D P ಅವರಿಗೆ ತರಬೇತಿ ಕೊಡ್ತೀವಿ. ಜಿಲ್ಲಾ ಮಟ್ಟದಲ್ಲಿ ಅವರ ವ್ಯಾಪ್ತಿನಲ್ಲಿ ಎಷ್ಟು ಪರೀಕ್ಷಾ ಕೇಂದ್ರಗಳು ಬರುತ್ತೆ, ಆ ಪರೀಕ್ಷಾ ಕೇಂದ್ರದ ಸಿಬ್ಬಂದಿಗಳಿಗೆ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ತರಬೇತಿ ಕೊಡ್ತಾರೆ. ನಮಗೆ ನಾವು ಮಾಹಿತಿ ಈಗ ಪ್ರಾಥಮಿಕ ತರಿಸ್ಕೊಂಡಂಥ ಮಾಹಿತಿನಲ್ಲಿ ಅವರೂ ತರಬೇತಿಯನ್ನು ಕೊಟ್ಟಿದ್ದಾರೆ. ಆ ಗೇಟಲ್ಲಿದ್ದಂಥ ಸಿಬ್ಬಂದಿ ಒಬ್ಬ ಈ ಥರ ಅತಿರೇಕ ಹುಚ್ಚುತನ ಪ್ರದರ್ಶನ ಮಾಡಿ ಈ ಥರ ಒಂದು ಪ್ರಾಬ್ಲಮ್ ಮಾಡಿಟ್ಟಿದ್ದಾನೆ. ಅದಕ್ಕೆ ಈಗ ತಕ್ಕ ಶಾಸ್ತಿಯನ್ನು ಜಿಲ್ಲಾಧಿಕಾರಿಗಳು ಮಾಡ್ತಾ ಇದ್ದಾರೆ.
ಅಂದ್ರೆ ಸಿಬ್ಬಂದಿಗೆ ಏನೋ ತೆಗೆದಾಕೋದು ಅಥವಾ ಏನೋ ವಜಾ ಮಾಡೋದೇನೋ ಇದೆ ಸರ್?
ಈಗ ಜಿಲ್ಲಾಧಿಕಾರಿಗಳೇ ನೇಮಕ ಮಾಡಿರುವಂಥದ್ದು, ಜಿಲ್ಲಾಕಾರಿಗಳಿಗೆ ಜಿಲ್ಲಾಧಿಕಾರಿಗಳಿಗೇನೆ ಎಲ್ಲ ಅಧಿಕಾರಗಳು ಸಹ ಇದೆ. ಅವರ ಹಂತದಲ್ಲಿ ಏನು ಪನಿಷ್ಮೆಂಟ್ ಮಾಡಬೇಕು ಅವ್ರು ಮಾಡಿ ನಮಗೆ ವರದಿ ಕೊಡ್ತಾರೆ. ಒಂದು ವೇಳೆ ಅವರ ಕೈ ಮೀರಿದಂಥ ಯಾರಾದರೂ ಗ್ರೂಪ್ ಎ ಬಿ ಅಧಿಕಾರಿ ಇದರಲ್ಲಿ ಇನ್ವಾಲ್ವ್ ಆಗಿ ತಪ್ಪೆಸಗಿದ್ದಾರೆ ಅಂದರೆ ಅದು ಸರ್ಕಾರ ಮಟ್ಟದಲ್ಲಿ ವರದಿ ಕೊಡ್ತೀವಿ, ಸರ್ಕಾರ ಕ್ರಮ ಕೈಗೊಳ್ಳುತ್ತೆ.
ಅಂದ್ರೆ ಈಗ ವಿದ್ಯಾರ್ಥಿಗೆ ಈಗ ಇಬ್ಬರು ವಿದ್ಯಾರ್ಥಿಗೆ ಏನೋ ಇದಾಗಿದೆ ಅಂತ ಇದ್ದಾರೆ, ಅವ್ರನ್ನೇನೋ ಮತ್ತೆ ಪರೀಕ್ಷೆ ಬರೋಕ್ಕೆ ಅವಕಾಶನ ಕೊಡ್ತೀರಾ?
ಶಿವಮೊಗ್ಗದ ವಿದ್ಯಾರ್ಥಿ ಪರೀಕ್ಷೆ ಬರೆದಿದ್ದಾನೆ, ನಾವು ಬೀದರ್ ವಿದ್ಯಾರ್ಥಿ ಮಾತ್ರ ಮ್ಯಾಥ್ಸ್ ಪರೀಕ್ಷೆ ಬರೆದಿಲ್ಲ.
ಮತ್ತು ಬೀದರ್ ವಿದ್ಯಾರ್ಥಿಗೆ
ಅವನಿಗೆ ಪಿ ಸಿ ಬಿ ಬರೆದಿರೋದ್ರಿಂದ ಅವನು ಫಾರ್ಮ್ ಸೈನ್ಸು, ವೆಟರ್ನರಿ, ನರ್ಸಿಂಗ್ ಎಲ್ಲ ರ್ಯಾಂಕ್ ಸಿಗುತ್ತೆ, ಇಂಜಿನಿಯರಿಂಗ್ ರ್ಯಾಂಕ್ ಕೊಡೋದು ಕಷ್ಟ ವಾಸ್ತವವಾಗಿ. ಆದರೆ ಇದು ನಮ್ಮ ತಪ್ಪಿಂದ, ನಮ್ಮ ಸಿಬ್ಬಂದಿ ತಪ್ಪಿಂದ ಆಗಿರೋದ್ರಿಂದ ವಿದ್ಯಾರ್ಥಿ ಪನಿಷ್ಮೆಂಟ್ ಕೊಡೋದು ಸೂಕ್ತ ಅಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಗಳು ವರದಿ ಬರ್ತಿದ್ದಂಗೆನೆ ನೀವು ನಮ್ಮ ಹತ್ರ ತಗೊಂಡು ಬನ್ನಿ, ನಾವು ಬೋರ್ಡಲ್ಲಿಟ್ಟು ಆ ವಿದ್ಯಾರ್ಥಿಗೆ ನಾವು ಯಾವ ರೀತಿ ನ್ಯಾಯ ಕೊಡಬೇಕು ಪರಿಮಿತಿ ಒಳಗಡೆ ನಮ್ಮ ನ್ಯಾಯ ಅಂತೇಳಿ ನಮ್ಮ ಉನ್ನತ ಶಿಕ್ಷಣ ಸಚಿವರು ಹೇಳಿದ್ದಾರೆ. ವಿದ್ಯಾರ್ಥಿ ಪರವಾಗಿ ನಾವಿದ್ದೀವಿ, ಅವನಿಗೆ ಅನ್ಯಾಯ ಆಗದಿಲ್ಲಿರೋ ಥರ ನಾವು ಮಾಡ್ತೀವಿ.
ಇದಿಷ್ಟು ಏನು ಒಂದು ಪ್ರಸನ್ನ ಕುಮಾರ್ ಅವರ ಮಾತು. ಏನು ವಿದ್ಯಾರ್ಥಿಗೆ ಒಬ್ಬರಿಗೆ ಬೀದರ್ನಲ್ಲಿ ತೊಂದರೆ ಆಗಿದೆ ಅಥವಾ ಶಿವಮೊಗ್ಗದಲ್ಲಿ ಈಗಾಗಲೇ ಅವರು ಎಕ್ಸಾಮ್ ಬರ್ತಿದ್ದಾರೆ, ಅದೇ ಬೀದರ್ ವಿದ್ಯಾರ್ಥಿಗೆ ಸ್ವಲ್ಪ ತೊಂದರೆ ಆಗಿದೆ, ಅದು ನಾವು ಈಗಾಗಲೇ ಕ್ಷಮೆ ಕೇಳಿದ್ದೀವಿ ಮಾಧ್ಯಮ ಮೂಲಕ, ಈಗಲೂ ಕೂಡ ಹೇಳ್ತಾ ಇದ್ದೀವಿ. ಆ ವಿದ್ಯಾರ್ಥಿಗೆ ಮತ್ತೆ ಪರೀಕ್ಷೆ ಬರೋದಕ್ಕೆ ಏನು ಜಿಲ್ಲಾಧಿಕಾರಿ ಒಂದು ವರದಿ ಕೊಡ್ತಾರೆ, ವರದಿ ಮೂಲಕ ನಾವೇನು ಮುಂದೆ ಡಿಸೈಡ್ ಮಾಡಬೇಕಂತ ಹೇಳಿಕೆ ಕೊಟ್ಟಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆ ಮಹೇಶ್, ಅಶ್ವವೇಗ ನ್ಯೂಸ್, ಬೆಂಗಳೂರು.